ಮೈಸೂರಿನಲ್ಲಿ ಪೊಲೀಸ್ನವ್ರು ಕ್ರಮ ತಗೋತಾರೆ ನನ್ನ ಸಿಹಿ ರೇವ್ ಪಾರ್ಟಿ ಮಾಡೋದು ನೀನು ಅದೆಲ್ಲ ಪೊಲೀಸ್ನವರು ಜವಾಬ್ದಾರಿ ಪೊಲೀಸ್ನವರು ರೈಡ್ ಮಾಡಿದಾರಂತೆ ನಾನು ಹಿಂಗೆ ಹೇಳಿದ್ರು ಎಸ್ ಪಿ ಅವರು ಕಾನೂನು ರೀತಿಯ ಕ್ರಮ ಹೌದಪ್ಪ ಸೂಚನೆ ಕೊಟ್ಟಿದ್ದೀನಿ ಅದಕ್ಕೆ ರೇವ್ ಪಾರ್ಟಿ ಮಾಡ್ತಾ ಇದ್ರಂತೆ ರೇವ್ ಪಾರ್ಟಿ ಸೊ ಅದಕ್ಕೆ ಕಾನೂನು ರೀತಿಯ ಕ್ರಮ ತಗೋತಾರೆ ಪೊಲೀಸ್ ದಸರಾಗೆ ಮೂರು ದಿನ ಬಾಕಿ ಮೈಸೂರಲ್ಲೇ ಇದ್ರೆ ವೀಕ್ಷಣೆಗೂ ಹೋಗ್ಬೇಕು ಅಂತ ಹೇಳಿದ್ರೆ ಹೇಗೆ ಸಿದ್ಧತೆ ಆಗಿದೆ ಅಂತ ಹೇಳಿದ್ರು ಮೈಸೂರು ದಸರಾ ದಸರಾಗೆ ಮೂರು ದಿನ ಮಾತ್ರ ಬಾಕಿ ಇದೆ ಈಗ ನಾನು ಎರಡನೇ ತಾರೀಕು ಬರ್ತೀನಿ ಅವತ್ತೆಲ್ಲ ನೋಡ್ತೀನಿ ಸರ್ ಈಗ ಲೋಕಾಯುಕ್ತ ಎ ಡಿ ಜಿ ಪಿ ಅವರ ಮೇಲೆ ಕುಮಾರ್ ಕುಮಾರಸ್ವಾಮಿ ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡಿದ್ರು ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ ಹಂದಿಗಳ ಜೊತೆ ಜಗಳ ಆಡೋದು ಬೇಡ ಅನ್ನುವಂಥ ಒಂದು ಪದವನ್ನು ಕೂಡ ಈಗ ನಾನು ಐ ಡೋ ನಾಟ್ ಕಾಮೆಂಟ್ ಆಗ್ತಾ ಇತ್ತು ಅವರು ಎಡಿಜಿಪಿ ಡಿ ಜಿ ಪಿ ಮೇಲೆ ಅಲ್ಲ ಅಲಿಗೇಷನ್ ಡಿ ಜಿ ಪಿ ಡಿ ಜಿ ಪಿ ಲಿಗೇಷನ್ ಮಾಡಿದ್ದಾರೆ ಅವ್ರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು ಅಧಿಕಾರಿಗಳ ಈಗ ರಾಜಕಾರಣಿಗಳೆಲ್ಲ ಈಗ ಅಧಿಕಾರಿಗಳು ತಪ್ಪು ಮಾಡ್ಬಿಟ್ಟಿದ್ದಾರೆ ಅಧಿಕಾರಿಗಳ ಮೇಲೆ ಟೀಕೆ ಮಾಡೋದು ಇದೆಯಲ್ಲ ಯಾಕೆ ಮಾಡ್ತಾರೆ ಸಿ ಕಾನೂನು ಬಾಯಿರೋಗ ಮಾಡಿದ್ರೆ ಟೀಕೆ ಅಂದಿ ಅನ್ನ ಪದ ಬಳಸಿರೋದು ಎಷ್ಟು ಮಟ್ಟಿಗೆ ಸರಿ ಸರ್ ಕುಮಾರಸ್ವಾಮಿ ಅವ್ರನ್ನ ಅಂದಿ ಅಂತ ಬಳಸಿರೋದು ಕುಮಾರಸ್ವಾಮಿ ಅಂದಿ ಅಂತ ಬರ್ತಿದಾರ ಅಲ್ಲ ಆ ಪದವನ್ನ ಆ ಪದ ಬರ್ತಿದಾರ ಅಲ್ಲಿ ಬರ್ತಿದಾರ ಕರ್ನಾಟ ಶಾ ಹೇಳಿರೋದನ್ನ ಹೇಳಿದಾರ ಅದನ್ನ ಕೊಂಡ್ರೆ ನಾನು ಐ ಆಮ್ ನಾಟ್ ಗೋಯಿಂಗ್ ಟು ಕಾಮೆಂಟ್ ಆನ್ ದಟ್ ಅಂದಿ ಕುಮಾರಸ್ವಾಮಿ ಅಂದಿ ಅಂತ ಹೇಳಿದಾರ ಕರ್ನಾಟ ಶಾ ಹೇಳಿ ಸಿ ನಾನು ಐ ಡು ನಾಟ್ ವಾಂಟ್ ಟು ಕಾಮೆಂಟ್ ಆನ್ ದಟ್ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂತದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆ ಈ ಎಡಿಜಿಪಿ ಮೇಲೆ ಇವ್ರಿಗೆ ಒಂದು ಅಕ್ರಮದ ಆರೋಪ ಮಾಡಿದ್ದಾರೆ ಮೂವತ್ತೆರಡು ಹತ್ತಿರ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಕ್ರಮ ಮಾಡಿದ್ದಾರೆ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡೋಣ ಈ ಬೇರೆ ಅದು ಎರಡು ಐದು ಕಂಪ್ಲೇಂಟ್ ಕೊಟ್ಟರೆ ಕಾನೂನು ಇರ್ತದೆ ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ ಈಗ ಯಾರೋ ಇಡೀ ಕಂಪ್ಲೇಂಟ್ ಕೊಟ್ಬಿಟ್ಟೆ ಆಗತ್ತದು ನಾನು ಈಗ ಕೋರ್ಟ್ ಇದೆ ಅಲ್ಲ ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ ನಾನು ಡೂ ನಾಟ್ ವಾಂಟ್ ಟು ಇಂಟರ್ಫಿಯರ್ ಇಲ್ಲಿ ಚಾಮರಾಜನಗರದಲ್ಲಿ ಸಾಲ ಕೊಡಬೇಕು ಅಂತ